ಪದ್ಮಾಳ ಕುಟುಂಬದಲ್ಲಿ ದೊಡ್ಡ ಮಗ ರಘು, ಸೊಸೆ ಸುಮ, ಚಿಕ್ಕ ಮಗ ಆಕಾಶ್, ಇಷ್ಟು ಜನ ಇರ್ತಾರೆ. ಆಕಾಶ್ಗೆ ಇನ್ನೂ ಮದುವೆ ಆಗಿರಲ್ಲ. ದೊಡ್ಡ ಸೊಸೆ ಸುಮ ತುಂಬಾ ಚೆನ್ನಾಗಿ ಮನೆಗೆಲ್ಲ ಹೊಂದ್ಕೊಂಡು ಹೋಗ್ತಾ ಇರ್ತಾಳೆ. ಅತ್ತೆ, ಆಕಾಶ್ ಮದ್ವೆ ಬಗ್ಗೆ ಏನ್ ಯೋಚನೆ ಮಾಡಿದೀರಾ? ಆದಷ್ಟು ಬೇಗ ಒಳ್ಳೆ ಹುಡುಗಿ ಹುಡುಕಿ ಮದುವೆ ಮಾಡ್ಬೇಕತ್ತೆ. ಆಮೇಲೆ ವಯಸ್ಸಾಗ್ಬಿಡ್ತು ಅಂದ್ರೆ ಹುಡುಗಿರ್ನ ಹುಡ್ಕೋದು ಬಹಳ ಕಷ್ಟ. ನೀನ್ ಹೇಳೋದು ನಿಜಾನೇಮ್ಮ, ನನಗೂ ಅವನ ಮದ್ವೆ ಬಗ್ಗೆ ಯೋಚನೆ ಇದೆ. ಈಗಿನ ಕಾಲದಲ್ಲಿ ಒಳ್ಳೆ ಹುಡುಗಿ ಸಿಗೋದು ಬಹಳ ಕಷ್ಟ. ಅದನ್ನ ನೆನೆಸ್ಕೊಂಡ್ರೆ ಭಯ ಆಗತ್ತೆ ನೋಡು. ಹಾಗನ್ಕೊಂಡ್ರೆ ಹೇಗತ್ತೆ, ನಮ್ಮ ಆಕಾಶ್ಗೆ ಒಳ್ಳೆ ಹುಡುಗಿನೇ ಸಿಗ್ತಾಳೆ. ನೀವು ಮೊದಲು ಹುಡುಗಿನಾದ್ರೂ ಹುಡ್ಕೋಕ್ ಶುರು ಮಾಡಿ. ಆಯ್ತಮ್ಮ, ನೋಡೋಣ, ಒಂದಿಬ್ರು ಮದುವೆ ಬ್ರೋಕರ್ಗಳಿಗೆ ಈ ಒಂದು ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ರಘು, ಒಂದ್ ಸ್ವಲ್ಪ ನಿನ್ನ ತಮ್ಮಂದು ಬಯೋಡೇಟಾ ರೆಡಿ ಮಾಡ್ಕೊಡಪ್ಪ. ಹಾಗೆ ಒಂದು ಯಾವ್ದಾದ್ರು ಒಂದೆರಡು ಒಳ್ಳೆ ಫೋಟೋ ಹುಡುಕಿ ಫೋಟೋಗಳನ್ನು ಕೊಡು. ಅವನಿಗೆ ಹೇಳಿದ್ರೆ ಅವನಂತೂ ಇದನ್ನೆಲ್ಲ ಕಿವಿ ಮೇಲೆ ಹಾಕೊಳ್ಳಲ್ಲ, ಅದಕ್ಕೆ ನಾನು ನಿನಗೆ ಹೇಳ್ತಾ ಇದ್ದೀನಿ. ನೀನು ಅದನ್ನೆಲ್ಲ ಕೊಟ್ಟರೆ ನಾನು ನಾಳೆನೇ ಬ್ರೋಕರ್ ಕೈಗೆ ಅವನ ಬಯೋಡೇಟಾ ಫೋಟೋನ ಕೊಡ್ತೀನಿ. ಬೇಗ ಒಬ್ಳು ಒಳ್ಳೆ ಹುಡುಗಿ ಹುಡುಕಿ ಮದುವೆ ಮಾಡೋಣ ಇವನಿಗೆ. ಇನ್ನು ಯಾವಾಗಲೂ ಮದುವೆ ಆಗೋದು ಇವನು?
ಅಮ್ಮ, ನಾನು ಎಲ್ಲ ರೆಡಿ ಮಾಡ್ಕೊಡ್ತೀನಿ, ನೀನು ತಲೆ ಕೆಡ್ಸ್ಕೋಬೇಡ.
ಮಾರನೇ ದಿನನೇ ಪದ್ಮ ಆಕಾಶ್ನ ಬಯೋಡೇಟಾ ಫೋಟೋನೆಲ್ಲ ಬ್ರೋಕರ್ ಕೈಲೇ ಕೊಟ್ಟು ಒಳ್ಳೆ ಹುಡುಗಿನ ಹುಡ್ಕೋಕ್ ಹೇಳ್ತಾಳೆ.
ನೋಡ್ತಾ ಇರಿ ಪದ್ಮಮ್ಮ, ನಿಮ್ಮ ಮಗನಿಗೆ ಎಂಥ ಒಳ್ಳೆ ಹುಡುಗಿ ಹುಡುಕ್ತೀನಿ ಅಂದರೆ ನೀವು ಫುಲ್ ಖುಷಿ ಆಗ್ಬಿಡ್ಬೇಕು, ಅಂಥ ಹುಡುಗಿ ಹುಡುಕ್ತೀನಿ.
ಒಂದು ತಿಂಗಳಲ್ಲೇ ಬ್ರೋಕರ್ ಕಡೆಯಿಂದ ನಂದಿನಿ ಅನ್ನೋ ಹುಡುಗಿ ಸಂಬಂಧ ಬರುತ್ತೆ.
ಪದ್ಮಮ್ಮ, ಹುಡುಗಿ ಹೆಸರು ನಂದಿನಿ ಅಂತ, ಭಾಳ ಚೆನ್ನಾಗಿದ್ದಾಳೆ ನೋಡೋಕ್ಕೆ, ಫ್ಯಾಮಿಲಿನೂ ಭಾಳ ಚೆನ್ನಾಗಿದೆ. ನೀವೆಲ್ಲರೂ ಒಂದ್ಸಲ ಹುಡುಗಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗತ್ತೆ.
ನೀವಿಷ್ಟೆಲ್ಲ ಹೇಳಿದ್ಮೇಲೆ ತಡ ಮಾಡೋದು ಯಾಕೆ? ನಾಳೆನೇ ಹುಡುಗಿ ನೋಡಿದ್ರಾಯ್ತು ಬಿಡಿ. ಮಾರನೇ ದಿನನೇ ಪದ್ಮಾಳ ಕುಟುಂಬ ನಂದಿನಿನ ನೋಡೋಕೆ ಅವ್ರ ಮನೆಗೆ ಬರ್ತಾರೆ. ಬ್ರೋಕರ್ ಮತ್ತೆ ನಂದಿನಿ ತಾಯಿ ಇಬ್ರು ಸೇರ್ಕೊಂಡು ನಂದಿನಿನ ಹೊಗಳ್ತಾರೆ ಹೊಗಳ್ತಾರೆ ಹೊಗಳ್ತಾರೆ, ಅಷ್ಟಿಷ್ಟಲ್ಲ ಅಷ್ಟು ಹೊಗಳ್ತಾರೆ. ಅದನ್ನೆಲ್ಲ ಕೇಳಿ ಪದ್ಮ ಹಿಂದೆ ಮುಂದೆ ನೋಡದೆ ಮದುವೆಗೆ ಒಪ್ಪಿಗೆ ಕೊಟ್ಬಿಡ್ತಾಳೆ. ಸ್ವಲ್ಪ ಸಮಯದಲ್ಲೇ ನಂದಿನಿ ಮತ್ತೆ ಆಕಾಶ್ ಮದುವೆ ಆಗಿ ನಂದಿನಿ ಪದ್ಮಾಳ ಚಿಕ್ಕ ಸೊಸೆಯಾಗಿ ಮನೆಗೆ ಬರ್ತಾಳೆ. ಈ ಕಡೆ ಮದುವೆ ಬ್ರೋಕರ್ ಮಾತ್ರ ಹುಡ್ಗನ್ ಮನೆ ಹುಡುಗಿ ಮನೆ ಎರಡೂ ಕಡೆಯಿಂದನೂ ದುಡ್ಡಿಸ್ಕೊಂಡು ಫುಲ್ ಖುಷಿಯಾಗಿರ್ತಾನೆ.
ಮದುವೆ ಅಂತೂ ಆಗೋಯ್ತು, ಇನ್ನು ನನಗೇನು, ಏನು ಬೇಕಿದ್ರು ಮಾಡ್ಕೊಳ್ಳಿ.
ನಂದಿನಿ, ಸುಮಾ ನಿನಗೆ ನಮ್ಮನೆ ರೀತಿ ನೀತಿ ಮನೆ ಕೆಲಸಗಳು ಪ್ರತಿಯೊಂದ್ರ ಬಗ್ಗೆ ಹೇಳ್ಕೊಡ್ತಾಳೆ. ಈಗೇನೋ ಅವಳು ಸ್ವಲ್ಪ ಹೇಳ್ತಾಳೆ, ಮುಂದೆ ಹೋಗ್ತಾ ಹೋಗ್ತಾ ನೀನಾಗೆ ಎಲ್ಲ ತಿಳ್ಕೊಳ್ತೀಯ. ಸರಿ ಅತ್ತೆ. ಸುಮಾ ನಂದಿನಿಗೆ ಆದಷ್ಟು ಮನೆಯ ರೀತಿ ನೀತಿ ಬಗ್ಗೆ ಹೇಳ್ಕೊಡ್ತಾಳೆ. ಆಮೇಲೆ ಅವಳನ್ನ ಅಡುಗೆ ಮನೆ ಕರ್ಕೊಂಡು ಬರ್ತಾಳೆ. ನಂದಿನಿ, ನೀನಿನ್ನೂ ಹೊಸದಾಗಿ ಮನೆಗೆ ಬಂದಿದ್ಯಾ, ಹಾಗಾಗಿ ಮನೆಯ ಕೆಲಸಗಳು ನಾವೇನೇನು ಮಾಡ್ತೀವಿ ಪ್ರತಿಯೊಂದನ್ನು ನೀನು ಹಾಗೆ ನೋಡ್ಕೋ ಸಾಕು. ಆಮೇಲೆ ನಿಧಾನವಾಗಿ ನೀನು ಎಲ್ಲ ಮಾಡೋಕೆ ಶುರು ಮಾಡುವಂತೆ. ಸರಿ ಅಕ್ಕ. ನನ್ನ ಗಂಡನ ಮನೆಯವರು ಎಲ್ಲರೂ ಎಷ್ಟು ಒಳ್ಳೆಯವರು, ನನಗೆ ಎಂಥ ಗಂಡನ ಮನೆ ಸಿಗುತ್ತೋ ಅಂತ ನಮ್ಮಮ್ಮ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತಾ ಇದ್ಲು. ರಾತ್ರಿ ಎಲ್ಲರೂ ಊಟ ಮಾಡಿ ಮಲ್ಗೋಕ್ ಹೋಗ್ತಾರೆ. ರೀ, ನನಗೆ ನಿದ್ದೆ ಬರ್ತಾ ಇಲ್ಲ, ನೀವು ಮಲ್ಕೊಳ್ಳಿ, ನಾನು ಹಾಲ್ನಲ್ಲಿ TV ನೋಡ್ತಾ ಕೂತ್ಕೋತೀನಿ.
ಸರಿ, ನೀನು ಹೋಗಿ TV ನೋಡು, ನನಗೆ ಥಂಡಿಲೆಲ್ಲ ಹಾಲ್ನಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ನಾನು ಮಲ್ಕೋತೀನಿ.
ಸರಿ.
ಆಕಾಶ್ ಮಲ್ಕೊಳ್ತಾನೆ. ನಂದಿನಿ ಬಂದು TV ನೋಡ್ತಾ ಕೂತ್ಕೊಳ್ತಾಳೆ. ಒಂದು ಒಳ್ಳೆ ವೆಬ್ ಸೀರೀಸ್ ಹಾಕೊಂಡು ಇವತ್ತು ಪೂರ್ತಿ ಕಂಪ್ಲೀಟ್ ಮಾಡ್ಬಿಡ್ತೀನಿ. ಅಲ್ಲ, ಮನೇಲಿ ಎಲ್ಲಾ ರೂಮಲ್ಲೂ ಲೈಟ್ ಆಫ್ ಮಾಡ್ಕೊಂಡು ಮಲ್ಕೊಂಡ್ ಬಿಡ್ತಾರಪ್ಪ. ನನ್ಗಂತೂ ಈ ಲೈಟ್ ಆಫ್ ಮಾಡಿದ್ರೆ ಇಷ್ಟನೇ ಆಗಲ್ಲ. ನಂದಿನಿ ಹೋಗಿ ಎಲ್ಲಾ ಲೈಟ್ಸ್ನು ಆನ್ ಮಾಡಿ ಬರ್ತಾಳೆ. ಇದರಿಂದಾಗಿ ಮನೇಲಿ ಎಲ್ಲಾ ಕಡೆನೂ ಬೆಳಕು ಹೋಗೋಕ್ ಶುರುವಾಗುತ್ತೆ. ಮಲಗ್ದವರಿಗೆ ತುಂಬಾ ತೊಂದರೆ ಆಗುತ್ತೆ.
ಈ ನಂದಿನಿ ಒಬ್ಳು, ಇವಳಿಗೆ ಅಷ್ಟು ಗೊತ್ತಾಗಲ್ವಾ? ಎಲ್ಲರೂ ಮಲ್ಗಿರ್ತಾರೆ, ಮನೆ ತುಂಬ ಲೈಟ್ ಆನ್ ಮಾಡಬಾರ್ದು, ತೊಂದರೆ ಆಗತ್ತೆ ಅಂತ. ಇಷ್ಟು ರಾತ್ರಿಯಲ್ಲಿ ಮನೆ ತುಂಬ ಲೈಟ್ ಹಾಕೊಂಡು ಕೂತಿದ್ದಾಳೆ. ಛ, ಈ ನಂದಿನಿಗೆ ಏನ್ ತಲೆ ಕೆಟ್ಟಿದ್ಯೇನೆ? ಈ ರಾತ್ರಿಯಲ್ಲಿ ಹಾಲ್ ತುಂಬ ಲೈಟ್ ಆನ್ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ.
ಹೋಗ್ಲಿ ಬಿಡ್ರಿ, ಅವಳು ಇನ್ನೂ ಮನೆಗೆ ಹೊಸದಾಗಿ ಬಂದಿದ್ದಾಳೆ. ಹೊಸ ಜಾಗ, ನಿದ್ದೆ ಸರಿಯಾಗಿ ಬಂದಿರಲ್ಲ. ಅವಳಿಗೂ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಸಮಯ ನಾವು ಕೊಡ್ಬೇಕಲ್ವಾ? ನಿದ್ದೆ ಬಂದಿರಲ್ಲ, ಅದಕ್ಕೆ ಆಚೆ ಬಂದು ಲೈಟ್ ಹಾಕೊಂಡು ಕೂತಿರ್ಬೇಕು.
ನೀನೊಬ್ಳು.
ಸರಿ ಸರಿ, ಈಗ ಸುಮ್ಮನೆ ಮಲ್ಕೊಳ್ಳಿ. ಛೆ, ಯಾಕೋ ಈ ವೆಬ್ ಸೀರೀಸ್ ಬೋರ್ ಅನ್ನಿಸ್ತಾ ಇದೆ. ಸಾಕು, ಇದನ್ನ ನಾನು ಕಂಟಿನ್ಯೂ ಮಾಡಲ್ಲ. ಹಾಗಾದ್ರೆ ಈಗ ಏನು ನೋಡ್ಲಿ? ಹಾ, TV connect ಮಾಡಿಕೊಂಡು ಟಿವಿನಲ್ಲಿ ರೀಲ್ಸ್ ನೋಡ್ತೀನಿ. ನಂದಿನಿ TV ಸೌಂಡ್ನ ಜೋರ್ ಮಾಡಿಕೊಂಡು ರೀಲ್ಸ್ಗಳನ್ನ ನೋಡೋಕ್ ಶುರು ಮಾಡ್ತಾಳೆ. TV ಸೌಂಡಿಂದಾಗಿ ರಘುಗೆ ನಿದ್ದೆಯಿಂದ ಎಚ್ಚರ ಆಗ್ಬಿಡತ್ತೆ.
ಥೋ, ಇದು ಒಳ್ಳೆ ಕರ್ಮ ಆಯ್ತಲ್ಲಪ್ಪ. ಒಂದ್ ಸರಿಯಾಗಿ ನಿದ್ದೆ ಮಾಡೋಕ್ಕಾಗ್ತಿಲ್ಲ. ಏನ್ ಮಾಡ್ಲಿ ಇವಾಗ? ನೇರವಾಗಿ ಹೋಗೋವಳಿಗೆ ಏನು ಹೇಳೋಕ್ಕೂ ಆಗಲ್ಲ. ಒಂದು ಕೆಲಸ ಮಾಡ್ತೀನಿ, ಆಕಾಶಕ್ಕೆ ಫೋನ್ ಮಾಡ್ತೀನಿ. ಹಲೋ ಆಕಾಶ್, ಏನೋ ಇದೆಲ್ಲ? ನಿನ್ನ ಹೆಂಡತಿಗೆ ನೀನು ಏನು ಹೇಳಲ್ವೇನೋ? ನೋಡಲ್ಲಿ, ರಾತ್ರಿ 2, 2:30 ಆಗ್ತಾ ಇದೆ, ಹಾಲ್ನಲ್ಲಿ TV sound ಜೋರಾಗಿ ಹಾಕೊಂಡು ಕೂತ್ಕೊಂಡಿದ್ದಾಳೆ. ಇಲ್ಲಿ ನಮಗೆ ನಿದ್ದೆ ಹೇಗೆ ಬರ್ಬೇಕು ಹೇಳು? ಆ ಸೌಂಡಿಗೆ ನನಗೆ ಎಚ್ಚರ ಆಗೋಯ್ತು. ಒಳ್ಳೆ ನಿದ್ದೆಲ್ಲಿದ್ದೆ, ಎಲ್ಲ ಹಾಳಾಗೋಯ್ತು. ಇಷ್ಟು ರಾತ್ರಿ ಕೂತ್ಕೊಂಡು ಯಾರೋ TV ನೋಡ್ತಾರೆ? ಹಾ, ತನಿಗೆ ನಿದ್ದೆ ಬರ್ತಿಲ್ಲ ಅಂತ ಹೇಳಿ ಬೇರೆಯವ್ರ ನಿದ್ದೆನೂ ಹಾಳು ಮಾಡ್ಬೇಕಾ ಹೇಳು? ಅಣ್ಣ, ನಾನು ಈಗಲೇ ಹೋಗಿ ಅವಳಿಗೆ ಹೇಳ್ತೀನಿ, ನೀನು ತಲೆ ಕೆಡ್ಸ್ಕೋಬೇಡ, ನೀನು ಮಲ್ಕೋ.
ಆಕಾಶ್ ಸೀದಾ ಬಂದು TV ವಾಲ್ಯೂಮ್ನ ಕಡಿಮೆ ಮಾಡ್ತಾನೆ.
ನಂದಿನಿ, ಇಷ್ಟು ರಾತ್ರಿ ಇಲ್ಲಿ ಇಷ್ಟು ಜೋರಾಗಿ ಸೌಂಡ್ ಇಟ್ಕೊಂಡು TV ಹಾಕೊಂಡು ಕೂತ್ಕೊಂಡಿದ್ಯಲ್ಲ, ಎಲ್ರಿಗೂ ಡಿಸ್ಟರ್ಬ್ ಆಗಲ್ವಾ? ಎಲ್ಲರೂ ಮಲಗಿರ್ತಾರೆ. ನೀನ್ TV ನೋಡೋದಾದ್ರೆ ನೋಡು, ನಾನೇನು ಬೇಡ ಅಂತಿಲ್ಲ, ಆದ್ರೆ ಸ್ವಲ್ಪ ಸೌಂಡ್ ಕಡಿಮೆ ಇಟ್ಕೊಂಡು ನೋಡ್ಬೇಕಲ್ವಾ? ಎಲ್ಲ ಮಲಗಿದ್ದಾರೆ, ಲೈಟ್ಸ್ ಎಲ್ಲ ಆಫ್ ಮಾಡು, TV sound ಕಡಿಮೆ ಇಡು. ಕಡಿಮೆ ಇಡೋದೇನು, ತುಂಬ ಹೊತ್ತಾಗಿದೆ, ಟಿವಿನೂ ಆಫ್ ಮಾಡಿ ಬಂದು ಮಲ್ಕೋ.
ನನಗೆ ನಿದ್ದೆ ಬರ್ತಾ ಇಲ್ಲ ರೀ, ಯಾಕೋ ನನಗೆ ಹಸಿವು ಆದಾಗ ಆಗ್ತಿದೆ. ನನಗೊಂದು ಸ್ವಲ್ಪ ಮ್ಯಾಗಿ ಮಾಡಿಕೊಡಿ ಪ್ಲೀಸ್. ಇಲ್ಲ ಅಂದರೆ ನಾನು ಮತ್ತೆ ಅವಾಗಿಂಗಿಂತನೂ ಜೋರಾಗಿ ಸೌಂಡ್ ಇಟ್ಕೊಂಡು TV ನೋಡ್ತೀನಿ.
ಏನು ಹೇಳ್ತಿದ್ಯೇ? ಸರಿ ಆಯ್ತು ಬಿಡು, ಮ್ಯಾಗಿ ಮಾಡ್ಕೊಡ್ತೀನಿ ತಗೋ, ನೀನು ಮ್ಯಾಗಿ ತಿನ್ನು, ನಾನು ಹೋಗಿ ಮಲ್ಕೊಳ್ತೀನಿ.
ಇಲ್ಲ ಇಲ್ಲ ಇಲ್ಲ, ನೀವು ಮಲ್ಕೊಳಕ್ ಹೋಗೋ ಹಾಗಿಲ್ಲ, ನನ್ನ ಜೊತೆನೇ ಕೂತ್ಕೊಳ್ಳಿ. ನನಗೊಬ್ಳಿಗೆ ಭಯ ಆಗುತ್ತೆ. ಇಲ್ಲ ಅಂದ್ರೆ ನೋಡಿ, ಮತ್ತೆ ನಾನು ಎಲ್ಲ ರೂಮ್ ಲೈಟ್ಸ್ನು ಆನ್ ಮಾಡ್ತೀನಿ.
ಅಯ್ಯೋ ದೇವ್ರೆ, ಆಯ್ತಮ್ಮ ತಾಯಿ, ಇಲ್ಲೇ ನಿನ್ನ ಜೊತೆನೇ ಕೂತ್ಕೋತೀನಿ, ಸರಿನಾ?
ಸರಿ.
ಸುಮಾ, ನಂದಿನಿ ಏನೇ ರಾತ್ರಿ ಇಡೀ ಮಲ್ಗದೇ ಇಲ್ಲ ಅಂತಾಳೆ. ಹಾಲ್ನಲ್ಲಿ ಜೋರಾಗಿ ಸೌಂಡ್ ಇಟ್ಕೊಂಡು TV ಹಾಕೊಂಡು ಕೂತಿರ್ತಾಳೆ. ಎಲ್ಲಾ ರೂಮ್ಗಳದ್ದು ಲೈಟ್ ಆನ್ ಮಾಡಿರ್ತಾಳೆ. ನೀ ಬೇರೆಯವ್ರಿಗೂ ನಿದ್ದೆ ಆಗ್ತಿಲ್ಲ ಅವಳ ಕಾಲದಿಂದ. ಅವಳ ಈ ಅಭ್ಯಾಸನ ಹೇಗಾದ್ರೂ ಮಾಡಿ ಬಿಡಿಸ್ಬೇಕು ಕಣೆ. ಇಲ್ಲಾಂದ್ರೆ ಈ ಮನೇಲಿ ಎಲ್ಲರೂ ನಿದ್ದೆ ಮಾಡೋದು ಕಷ್ಟ ಆಗ್ಬಿಡತ್ ನೋಡು. ಅತ್ತೆ, ನೀವೊಂದು ಕೆಲಸ ಮಾಡಿ, ಇವತ್ತು ನೀವು ನಂದಿನಿನ ನಿಮ್ಮ ರೂಮಲ್ಲೇ ಮಲಗಿಸ್ಕೊಂಡು ನೋಡಿ. ಹಾ, ಹಾಗೆ ಮಾಡ್ತೀನಿ. ನಂದಿನಿ, ಇವತ್ತು ಯಾಕೋ ನಂಗೊಂದು ಸ್ವಲ್ಪ ಹುಷಾರಿಲ್ಲಮ್ಮ, ಹಾಗಾಗಿ ಇವತ್ತು ನೀನು ನನ್ನ ರೂಮಲ್ಲೇ ನನ್ನ ಜೊತೆಗೆ ಮಲ್ಕೊಳ್ತೀಯಾ? ಸರಿ ಅತ್ತೆ. ನಂದಿನಿ ಅತ್ತೆ ಜೊತೆ ಅತ್ತೆ ರೂಮ್ನಲ್ಲೇ ಮಲ್ಕೋತಾಳೆ. ಅತ್ತೆಗೆ ನಿದ್ದೆ ಬರೋದನ್ನೇ ಕಾಯ್ತಾ ಇರ್ತಾಳೆ. ಅತ್ತೆಗೆ ನಿದ್ದೆ ಬರೋದನ್ನೇ ಕಾಯ್ತಾ ಇದ್ದೀನಿ. ಒಂದ್ಸಲ ಅತ್ತೆ ನಿದ್ದೆ ಮಾಡಿದ್ರು ಅಂದ್ರೆ ನನ್ನ ಪಾಡಿಗೆ ನಾನು TV ನೋಡಕ್ ಹೋಗ್ತೀನಿ. ಸ್ವಲ್ಪ ಹೊತ್ತಲ್ಲೇ ಪದ್ಮ ನಿದ್ದೆ ಮಾಡ್ತಾಳೆ. ಅಪ್ಪ, ಅಂತೂ ಇಂತೂ ಅತ್ತೆ ನಿದ್ದೆ ಮಾಡಿದ್ರು. ನಂದಿನಿ ಮಾಮೂಲಿ ತರ ಎಲ್ಲಾ ಕಡೆ ಲೈಟ್ ಆನ್ ಮಾಡಿ ಜೋರಾಗಿ ಸೌಂಡ್ ಇಟ್ಕೊಂಡು TV ಹಾಕೊಂಡು ಕೂತ್ಕೋತಾಳೆ. ಇದರಿಂದಾಗಿ ಮತ್ತೆ ಎಲ್ಲಾರ ನಿದ್ದೆನೂ ಹಾಳಾಗುತ್ತೆ. ನೋಡ್, ಈ ಕಡೆ ನನಗೆ ನಿದ್ದೆ ಬರ್ತಿದ್ದ ಹಾಗೆ ಎದ್ದು ಹೋಗಿ ಮತ್ತೆ TV ಹಾಕೊಂಡು ಕೂತ್ಕೊಂಡಿದ್ದಾಳೆ. ಎಂತ ವಿಚಿತ್ರ ಹುಡುಗಿನಪ್ಪ ಇದು. ಈ ಕಡೆ ರಘುಗೂ ಎಚ್ಚರ ಆಗಿ ತುಂಬಾನೇ ಕೋಪ ಬರುತ್ತೆ. ಪದ್ಮ ನಂದಿನಿ ಹತ್ರ ಹೋಗಿ ತುಂಬಾ ಸಮಾಧಾನವಾಗಿ ಹೇಳ್ತಾಳೆ, ನಂದಿನಿ, ನಿನಗೆ ನಿದ್ರೆ ಬರ್ತಿಲ್ವೇನಮ್ಮ? ಇಷ್ಟು ರಾತ್ರಿ ಬಂದು TV ಹಾಕೊಂಡು ಕೂತಿದ್ಯಲ್ಲ, ಈ ತರ ನಿದ್ದೆಗೆಡೋದು ಒಳ್ಳೇದಲ್ಲಮ್ಮ. ಹೋಗು, ನೀನು ನಿದ್ದೆ ಮಾಡು, ಬೇರೆಯವ್ರಿಗೂ ನಿದ್ದೆ ಮಾಡಕ್ ಬಿಡು. ದಿನಾ ರಾತ್ರಿ ನೀನು ನಿದ್ದೆ ಮಾಡದೆ ಜೋರಾಗಿ ಸೌಂಡ್ ಇಟ್ಕೊಂಡು TV ಹಾಕೊಂಡು ಕೂರೋದು, ಎಲ್ಲಾ ಕಡೆ ಲೈಟ್ ಆನ್ ಮಾಡೋದ್ರಿಂದ ಯಾರಿಗೂ ನಿದ್ದೆ ಬರ್ತಿಲ್ಲ, ಯಾರಿಗೂ ಸರಿಯಾಗಿ ನಿದ್ದೆ ಆಗ್ತಿಲ್ಲ ಗೊತ್ತಾ? ದಿನ ಹೀಗೆ ಆದ್ರೆ ಹೇಗೆ ಹೇಳು? ಅತ್ತೆ, ನನಗೆ ನಿದ್ದೆನೇ ಬರಲ್ಲ, ನಾನು ಏನ್ ಮಾಡ್ಲಿ ಹೇಳಿ? ಅತ್ತೆ, ನನಗೀಗ ತುಂಬಾ ಹಶ್ವಾಗ್ತಾ ಇದೆ, ಏನಾದರೂ ತಿನ್ನಕ್ಕೇನಾದರೂ ಮಾಡ್ಕೊಡ್ತೀರಾ ಅತ್ತೆ? ಪ್ಲೀಸ್ ಪ್ಲೀಸ್ ಅತ್ತೆ, ಏನಾದರೂ ಮಾಡ್ಕೊಡಿ. ನಿಮಗೆ ಗೊತ್ತಲ್ಲ ನನಗೇನು ಮಾಡಕ್ ಬರಲ್ಲ ಅಂತ, ಪ್ಲೀಸ್ ಮಾಡ್ಕೊಡಿ ಅತ್ತೆ. ನೀನು ಕೇಳೋದು ನೋಡಿದ್ರೆ ನನಗಿಲ್ಲ ಅನ್ನಕ್ಕೆ ಮನ್ಸಾಗ್ತಿಲ್ಲ. ಸರಿ ಆಯ್ತಮ್ಮ, ಏನಾದರೂ ಮಾಡ್ಕೊಂಡು ಬಂದು ಕೊಡ್ತೀನಿ. ನಂದಿನಿ, ತಗೊಮ್ಮ, ಒಂದು 4 ನಗೆಟ್ಸ್ ಇತ್ತು, ಅದನ್ನೇ ಕರೆದು ತಗೊಂಡು ಬಂದಿದ್ದೀನಿ, ತಿನ್ನು. ಇದನ್ನ ತಿಂದಾದ್ಮೇಲಾದರೂ ಮಲ್ಕೊಳ್ಳೋಕೆ ಪ್ರಯತ್ನ ಮಾಡಮ್ಮ. ಅತ್ತೆ, ನೀವು ನನ್ನ ಜೊತೆ ಕೂತ್ಕೊಳ್ಳಿ ಪ್ಲೀಸ್. ಸರಿ ಆಯ್ತಮ್ಮ. ಪದ್ಮ ನಂದಿನಿ ಜೊತೆ ಕೂತ್ಕೋತಾಳೆ. ನಂದಿನಿ ಅತ್ತೆ ಕೊಟ್ಟಿರೋ ತಿಂಡಿನ ತಿಂದು ಮತ್ತೆ TV ನೋಡೋಕೆ ಶುರು ಮಾಡ್ತಾಳೆ. ಆದ್ರೆ ಪದ್ಮ ಕೂತಲ್ಲೇ ನಿದ್ದೆ ಹೊಡೆಯೋಕೆ ಶುರು ಮಾಡ್ತಾಳೆ. ರಘು, ನನ್ಗಂತೂ ರಾತ್ರಿ ನಿದ್ದೆನೇ ಸರಿಯಾಗಿಲ್ಲಪ್ಪ, ನಾನು ಸ್ವಲ್ಪ ಹೊತ್ತು ಹೋಗಿ ಮಲ್ಕೋತೀನಿ, ಬಹಳ ನಿದ್ದೆ ಬರ್ತಾ ಇದೆ.
ನಿದ್ದೆ ಹೇಗಮ್ಮ ಕಂಪ್ಲೀಟ್ ಆಗುತ್ತೆ? ಇತ್ತೀಚೆಗೆ ದಿನಾ ರಾತ್ರಿ ನಮ್ಮನೇಲಿ ಹೊಸ ಹೊಸ ಆ್ಯಕ್ಟಿವಿಟಿಗಳು ಶುರುವಾಗುತ್ತಲ್ಲ, ಮತ್ತೆ ನಿದ್ದೆ ಕಂಪ್ಲೀಟ್ ಆಗು ಅಂದರೆ ಹೇಗಾಗಕ್ಕೆ ಸಾಧ್ಯ? ನನಗೆ ಯಾಕೋ ಇನ್ಮೇಲೆ ನಾವೆಲ್ಲರೂ ರಾತ್ರಿ ಇಡೀ ಎಚ್ಚರ ಆಗಿರೋ ಅಭ್ಯಾಸ ಮಾಡ್ಕೊಳ್ಳೋದೇ ಒಳ್ಳೇದು ಅಂತ ಅನ್ಸುತ್ತೆ.
ರಘು ಮಾತು ಕೇಳಿ ನಂದಿನಿ ಮುಖ ಸಣ್ಣದ್ ಮಾಡ್ಕೋತಾಳೆ. ರೀ, ಯಾಕೆ ಹಾಗೆಲ್ಲ ಹೇಳಿದ್ರಿ? ನೋಡಿ, ನಂದಿನಿ ಮುಖ ಸಣ್ಣಕ್ ಮಾಡ್ಕೊಂಡು ಹೋದ್ಲು. ನಿಧಾನವಾಗಿ ಅವಳು ಸುಧಾರಿಸ್ತಾಳೆ ಬಿಡಿ.
ನೀನು ಹೇಳ್ದ ಹಾಗೆ ಸುಧಾರಿಸಿದ್ರೆ ಒಳ್ಳೇದು, ಇಲ್ಲಾಂದರೆ ಈ ಮನೇಲಿ ನಾವೆಲ್ಲ ಇರೋದೇ ಕಷ್ಟ ಆಗ್ಬಿಡತ್ತೆ.
ಸರಿ, ನನ್ಗಾಗ್ತಿಲ್ಲಪ್ಪ, ನಾನು ಹೋಗಿ ಮಲ್ಕೋತೀನಿ.
ಸರಿ ಕಣೆ, ನಾನು ಆಫೀಸಿಗೆ ಹೋಗಿ ಬರ್ತೀನಿ.
ಸರಿ.
ಇವತ್ತು ನಾನು ಒಂದು ಕೆಲಸ ಮಾಡ್ತೀನಿ, ನಂದಿನಿನ ಇವತ್ತು ನನ್ನ ಜೊತೆನೆ ಮಲಗಿಸ್ಕೋತೀನಿ. ಅವಳನ್ನ ಮಧ್ಯದಲ್ಲಿ ಏಳಕ್ಕೆ ಬಿಡಲ್ಲ. ನಂದಿನಿ, ನೀನು ಇವತ್ತು ಇಲ್ಲೇ ಮಲ್ಕೋ, ನಾನು ಇಲ್ಲೇ ಮಲ್ಕೋತೀನಿ, ಅತ್ತೆನೂ ಇಲ್ಲೇ ಮಲ್ಕೋತಾರೆ. ನಾನು ನಿನಗೆ ತಟ್ತೀನಿ, ಹಾಡು ಹೇಳ್ತೀನಿ, ಅವಾಗ ನೀನು ಅದು ಹೇಗೆ ನಿದ್ದೆ ಮಾಡಲ್ವೋ ನಾನು ನೋಡ್ತೀನಿ. ಸರಿ ಅಕ್ಕ. ಸುಮಾ ಚಿಕ್ಕ ಮಕ್ಕಳಿಗೆ ಮಲಗಿಸೋ ಥರ ನಂದಿನಿಗೆ ನಿದ್ದೆ ಮಾಡಿಸೋ ಪ್ರಯತ್ನ ಮಾಡ್ತಾಳೆ. ಅವಳಿಗೆ ತಟ್ತಾಳೆ, ನಿಜವಾಗ್ಲೂ ಹಾಡು ಹಾಡ್ತಾಳೆ. ಅವಳ ಹಾಡನ್ನ ಕೇಳಿ ಅತ್ತೆ ಏನೋ ನಿದ್ದೆ ಮಾಡ್ಬಿಡ್ತಾಳೆ. ಆದ್ರೆ ನಂದಿನಿ ಮಾತ್ರ ಮತ್ತೆ ಎದ್ದು ಕೂತ್ಕೊಳ್ತಾಳೆ. ಅಕ್ಕ, ನೀವು ಎಷ್ಟೇ ಪ್ರಯತ್ನ ಮಾಡಿದ್ರು ನನಗಂತೂ ನಿದ್ದೆ ಬರಲ್ಲ, ನೀವು ಸುಮ್ಮನೆ ಮಲ್ಕೊಳ್ಳಿ, ನಾನು ಹೋಗಿ TV ನೋಡ್ತೀನಿ. ನಂದಿನಿ ಬೇಡ ಕಣೆ, ನನ್ನ ಮಾತು ಕೇಳು. ಅಯ್ಯೋ ದೇವ್ರೆ, ನಾನು ಇಷ್ಟೊತ್ತವರೆಗೂ ನಿದ್ದೆ ಬಿಟ್ಟು ಕೂತ್ಕೊಂಡು ಇವಳಿಗೆ ತಟ್ಟಿದ್ದು ಹಾಡು ಹೇಳಿದ್ದು ಎಲ್ಲ ವೇಸ್ಟ್ ಆಗೋಯ್ತಲ್ಲ. ನಂದಿನಿ ಹಾಲ್ನಲ್ಲಿ ಬಂದು ಕೂತ್ಕೊಂಡು ಜೋರಾಗಿ ಸೌಂಡ್ ಇಟ್ಕೊಂಡು TV ಹಾಕೊಂಡು ಕೂತ್ಕೋತಾಳೆ. ಅಯ್ಯೋ ದೇವ್ರೆ, ಇವಳು ಹೋಗಿ ಮತ್ತೆ ಜೋರಾಗಿ ಸೌಂಡ್ ಇಟ್ಕೊಂಡು TV ಹಾಕಿ ಕೂತ್ಕೊಂಡ್ಲಲ್ಲಪ್ಪ, ಈಗ ಎಲ್ಲರೂ ನಿದ್ದೆನೂ ಹಾಳಾಗುತ್ತೆ. ಇವ್ರಿಗೇನಾದ್ರೂ ಎಚ್ಚರ ಆಯ್ತಂದ್ರೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾರೆ. ನಂದಿನಿ, TV sound ಸ್ವಲ್ಪ ಕಡಿಮೆ ಇಟ್ಕೊಳ್ಳೆ, ನಾನು ಲೈಟು ಎಲ್ಲ ಆಫ್ ಮಾಡ್ತೀನಿ, ಇಲ್ಲಾಂದ್ರೆ ಎಲ್ರಿಗೂ ಎಚ್ಚರ ಆಗುತ್ತೆ ನೋಡು. ಅಕ್ಕ ಅಕ್ಕ, ಲೈಟ್ ಮಾತ್ರ ಆಫ್ ಮಾಡಬೇಡಿ, ನನಗೆ ಭಯ ಆಗುತ್ತೆ. ನಾನು ಇಲ್ಲೇ ಇದ್ದೀನಲ್ಲೇ, ಇನ್ನೇನು ಭಯ ನಿನಗೆ? ಸರಿ ಹಾಗಾದ್ರೆ ನೀವು ಇವತ್ತು ನನ್ನ ಜೊತೆನೇ ಕೂತ್ಕೊಳ್ಳಿ, ಇಬ್ಬರು ಒಟ್ಟಿಗೆ ಕೂತ್ಕೊಂಡು TV ನೋಡೋಣ. ಅಕ್ಕ ಅಕ್ಕ, ನೀವು ಹೋಗಿ ಬಿಸಿ ಬಿಸಿಯಾಗಿ ತಕ್ಷಣಕ್ಕೆ ಆಗೋಂಥದ್ದು ಏನಾದರೂ ತಿಂಡಿ ಮಾಡ್ಕೊಂಡು ಬರ್ತೀರಾ? ಏನಾದರೂ ತಿಂತಾ TV ನೋಡೋ ಮಜಾನೇ ಬೇರೆ. ಈಗ ತಿಂಡಿ ಮಾಡ್ಕೊಂಡು ಬರ್ಬೇಕಾ? ಸರಿ ಬಿಡು, ಇಲ್ಲ ರೆಡಿ ಇರೋದೇನಾದರೂ ಇದ್ರೆ ಹೋಗಿ ತಗೊಂಡು ಬರ್ತೀನಿ. ಸುಮಾ ಹೋಗಿ ಚಿಪ್ಸ್ ತಗೊಂಡು ಬರ್ತಾಳೆ. ರಾತ್ರಿ ಇಡೀ ಅವಳು ನಂದಿನಿ ಜೊತೆ ಕೂತ್ಕೊಂಡು TV ನೋಡ್ಬೇಕಾಗತ್ತೆ. ರಾತ್ರಿ ಇಡೀ ನಿದ್ದೆ ಆಗದೆ ಇರೋ ಕಾರಣ ಸುಮಾ ಮಾರನೇ ದಿನ ಮಧ್ಯಾಹ್ನದವರೆಗೂ ಮಲ್ಕೊಂಡು ಮಧ್ಯಾಹ್ನದ ಮೇಲೆ ಎದ್ದು ಬರ್ತಾಳೆ. ಅತ್ತೆ, ರಾತ್ರಿ ನಾನು ನಂದಿನಿ ಜೊತೆ ಬೆಳಗ್ಗೆವರೆಗೂ ಎಚ್ಚರ ಇದ್ದೆ. ಬೆಳಗಿನ ಜಾವ ಹೋಗಿ ಮಲಗಿದ್ದೀನಿ ನೋಡಿ, ಅದಕ್ಕೆ ಇಷ್ಟೊತ್ತವರೆಗೂ ಮಲ್ಕೋಬೇಕಾಯ್ತು. ಪರವಾಗಿಲ್ಲ ಬಿಡಮ್ಮ, ನೀನು ಯಾಕೆ ಇಷ್ಟೊತ್ತು ಮಲಗಿದ್ದೆ ಅಂತ ನನಗೂ ಗೊತ್ತು. ಅಲ್ಲ, ನಂದಿನಿನ ಮಲಗ್ಸಕ್ ಹೋಗಿ ನೀನೇ ಅವಳ ಜೊತೆ ಬೆಳಗಿನ ಜಾವದವರೆಗೂ ಎದ್ದು ಕೂತ್ಕೊಳ್ಳೋ ಹಾಗಾಯ್ತಲ್ಲ ಅಂತ. ಹೌದತ್ತೆ, ಹಾಗೆ ಆಯ್ತು. ಅಲ್ಲ ಅತ್ತೆ, ನಾವೀಗೇನ್ ಮಾಡೋದು? ನಾವು ಮಾಡೋ ಪ್ರಯತ್ನ ಯಾವುದು ಫಲ ಕೊಡ್ತಾ ಇಲ್ಲ. ಅವಳನ್ನ ಮಾತ್ರ ನಮ್ ಯಾರಿಂದನೂ ಮಲಗ್ಸಕ್ಕೆ ಸಾಧ್ಯನೇ ಆಗ್ತಿಲ್ಲ. ಸುಮಾ, ನನಗೆ ಗೊತ್ತಾಗಿದೆ ಬಿಡು, ನಂದಿನಿನ ನಮ್ ಯಾರಿಂದನೂ ನಿದ್ದೆ ಮಾಡ್ಸಕ್ ಸಾಧ್ಯ ಇಲ್ಲ. ಅವಳನ್ನ ಸುಧಾರಿಸೋದು ನಮ್ಮಿಂದಂತೂ ಸಾಧ್ಯ ಇಲ್ಲ. ಇನ್ನೇನಿದ್ರು ಅವರಮ್ಮನೇ ಅವಳನ್ನ ಸುಧಾರಿಸ್ಬೇಕು. ಹೌದತ್ತೆ, ಸರಿಯಾಗಿ ಹೇಳಿದ್ರಿ. ಒಂದ್ ಕೆಲಸ ಮಾಡೋಣ, ಒಂದು ವಾರದ ಮಟ್ಟಿಗೆ ಅವರಮ್ಮನ್ನ ಇಲ್ಲಿಗೆ ಬರಕ್ ಹೇಳೋಣ. ಸರಿ ಅತ್ತೆ, ಹಾಗೆ ಮಾಡೋಣ. ಪದ್ಮ ತಡ ಮಾಡೋದೇ ಇಲ್ಲ. ಅವತ್ತಿನ ದಿನನೇ ಆಕಾಶ್ ಹತ್ರ ಹೋಗಿ ನಂದಿನಿ ತಾಯಿನ ಕರ್ಕೊಂಡ್ ಬರಕ್ ಹೇಳ್ತಾಳೆ. ಸಂಜೆ ಅಷ್ಟೊತ್ತಿಗೆ ನಂದಿನಿ ತಾಯಿ ಗೀತಾ ಮನೇಲಿರ್ತಾಳೆ. ಬೀಗ್ರೆ, ಅಳಿಯಂದ್ರು ಹೇಳ್ತಾ ಇದ್ರು ನೀವು ನನ್ನನ್ನ ತುಂಬಾ ನೆನೆಸ್ಕೊಳ್ತಾ ಇದ್ರಂತೆ. ಹೌದು ಬೀಗ್ರೆ, ನೀವೊಂದ್ 4 ದಿನ ಇಲ್ಲಿ ಬಂದಿದ್ದು ಹೋದ್ರೆ ನಿಮ್ ಮಗಳಿಗೂ ಖುಷಿ ಆಗತ್ತಲ್ವಾ, ಅದಕ್ಕೆ ನನ್ನ ಮಗಂಗ್ ಹೇಳಿ ನಿಮ್ಮನ್ನ ಕರ್ಕೊಂಡ್ ಬರಕ್ ಹೇಳ್ದೆ. ಒಂದ್ ಸ್ವಲ್ಪ ದಿನ ಮಗಳ ಜೊತೆ ಖುಷಿಯಾಗಿದ್ದು ಹೋಗಿ. ಸರಿ ಬೀಗ್ರೆ, ಅದು ಮಗಳು ಮನೆಗೆ ಬಹಳ ದಿನ ಬಂದಿರೋದು ಚೆನ್ನಾಗಿರಲ್ಲ ಅಂತ ಅಂತಾರೆ, ಆದ್ರೆ ನಾನಂತೂ ಅದನ್ನೆಲ್ಲ ನಂಬಲ್ಲ ನೋಡಿ. ಯಾಕಂದ್ರೆ ನನಗೆ ಇರೋಳೆ ಒಬ್ಳು ಮಗಳು, ಅವಳ ಮನೆಗಲ್ದೆ ನಾನು ಇನ್ನೆಲ್ಲಿ ಹೋಗಕ್ ಸಾಧ್ಯ?
ಸರಿಯಾಗಿ ಹೇಳಿದ್ರಿ. ಪದ್ಮ ಮತ್ತೆ ಸುಮಾ ಇಬ್ರು ಇನ್ನೇನು ನಂದಿನಿ ತಾಯಿ ಬಂದಿದ್ದಾರೆ, ಸಮಸ್ಯೆ ಎಲ್ಲ ಸರಿ ಹೋಗ್ಬಿಡತ್ತೆ ಅಂತ ತುಂಬಾ ಖುಷಿಯಾಗಿರ್ತಾರೆ. ಅಪ್ಪ ಅಂತೂ ಇಂತೂ ನಂದಿನಿ ಅಮ್ಮನ್ ಕರ್ಸಿದ್ದಾಯ್ತು. ರಾತ್ರಿಡೀ ನಿದ್ದೆ ಮಾಡ್ದೆ ಲೈಟ್ ಹಾಕೊಂಡು TV ಜೋರಾಗಿ ಸೌಂಡ್ ಇಟ್ಕೊಂಡು ನೋಡ್ತಾ ಕೂತ್ಕೊಳ್ಳೋದನ್ನ ನೋಡಿದ್ರೆ ಅವರಮ್ಮ ತಾವಾಗೆ ಮಗಳನ್ನ ದಾರಿಗೆ ತರ್ತಾರೆ. ಹೌದತ್ತೆ, ಖಂಡಿತ ನಂದಿನಿನ ಅವರಮ್ಮ ಅವಳಿಗೆ ಬುದ್ಧಿ ಹೇಳಿ ಏನಾದ್ರೂ ಪ್ರಯತ್ನ ಮಾಡಿ ಅವಳನ್ನ ದಾರಿಗೆ ತಂದೆ ತರ್ತಾರೆ. ರಾತ್ರಿ ಎಲ್ಲರೂ ನಿದ್ದೆ ಮಾಡಿರ್ತಾರೆ. ಆದ್ರೆ ರಾತ್ರಿ ಮಾಮೂಲಿ ತರ ಎಲ್ಲ ರೂಮ್ ಲೈಟ್ಸ್ ಆನ್ ಆಗುತ್ತೆ, ಟಿವಿನೂ ಆನ್ ಆಗುತ್ತೆ, ಜೋರಾಗಿ ಸೌಂಡು ಕೇಳಕ್ ಶುರುವಾಗುತ್ತೆ. ಟಿವಿ ಶಬ್ದದಿಂದಾಗಿ ಎಲ್ರಿಗೂ ಎಚ್ಚರ ಆಗೋಕ್ ಶುರುವಾಗುತ್ತೆ. ಓಹೋ, ಈ ನಂದಿನಿ ಮಾಮೂಲಿ ತರ ಹೋಗಿ ಟಿವಿ ಹಾಕೊಂಡು ಕೂತಿರ್ಬೇಕು. ಹೇಗೂ ಇವತ್ತು ಅವರಮ್ಮ ಬಂದಿದಾರಲ್ಲ, ಮಗಳು ಈ ತರ ಮಧ್ಯರಾತ್ರಿ ಎದ್ದು ಕೂತಿರೋದನ್ನ ನೋಡಿ ಹೋಗಿ ಚೆನ್ನಾಗಿ ಉಗಿದು ಬುದ್ಧಿ ಹೇಳಿ ಕರ್ಕೊಂಡು ಹೋಗಿ ಮಲಗಿಸ್ತಾರೆ.
ನೋಡು, ಆಗ್ಲೇ ಶುರು ಆಗಿ ಹೋಯ್ತು ಡ್ರಾಮಾ. ನೀ ಮನೇಲಿ ಒಂದು ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾಗ್ತಿಲ್ಲ ಇತ್ತೀಚೆಗೆ.
ರೀ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಂದಿನಿ ಅಮ್ಮ ಬಂದಿದ್ದಾರೆ, ಇನ್ನೇನು ಸ್ವಲ್ಪ ಹೊತ್ತು ಅವರಮ್ಮ ಬಂದು ಮಗಳಿಗೆ ಬುದ್ಧಿ ಹೇಳಿ ಕರ್ಕೊಂಡೋಗಿ ಮಲಗಿಸ್ತಾರೆ. ಇನ್ಮೇಲಿಂದ ನಮಗೆ ಈ ಸಮಸ್ಯೆಯಿಂದ ಪರಿಹಾರ ಸಿಕ್ಕೇ ಸಿಗುತ್ತೆ. ಅವರಮ್ಮ ಮಗಳಿಗೆ ಸರಿಯಾಗಿ ಬುದ್ಧಿ ಹೇಳಿ ಎಲ್ಲ ಸರಿ ಮಾಡ್ತಾರೆ. ಅದಕ್ಕೋಸ್ಕರನೇ ನಾವು ಅವರಮ್ಮನ ಕರ್ಸಿದ್ದು. ಒಂದ್ ತಾಸು ಕಳೆದ್ರೂ ಟಿವಿ ಸೌಂಡ್ ಮಾತ್ರ ಕಡಿಮೆ ಆಗಲ್ಲ, ಲೈಟ್ ಯಾವುದೋ ಆಫ್ ಆಗಲ್ಲ. ಹಾಗಾಗಿ ಎಲ್ಲರೂ ಎದ್ದು ಹಾಲಿಗೆ ಬಂದು ನೋಡ್ತಾರೆ. ನೋಡಿದ್ರೆ ಅಲ್ಲಿ ನಂದಿನಿ ತಾಯಿನೂ ಮಗಳ ಜೊತೆ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾಳೆ. ಅರೆ ವಾ, ನೀವು ಎಲ್ಲರೂ ಬಂದ್ರ ಒಳ್ಳೇದಾಯ್ತು, ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಟಿವಿ ನೋಡೋಣ, ತುಂಬಾ ಚೆನ್ನಾಗಿರತ್ತೆ. ನಾವು ಅಷ್ಟೇ ನಮ್ಮ ಮನೇಲಿ ಎಲ್ಲರೂ ರಾತ್ರಿ ಒಟ್ಟಿಗೆ ಕೂತ್ಕೊಂಡು ಸೀರೀಸ್ ನೋಡೋದು, ಫಿಲಮ್ಗಳನ್ನ ನೋಡೋದು, ರೀಲ್ಸ್ ನೋಡೋದು ಮಾಡ್ತಾ ಇರ್ತೀವಿ ಗೊತ್ತಾ?
ಅಲ್ಲ, ನಿಮ್ಗಳಿಗೆ ಈ ಥರ ಒಂದು ಅಭ್ಯಾಸ ಇದೆ ಅಂತ ಮದುವೆ ಸಮಯದಲ್ಲಿ ಯಾಕೆ ನೀವು ಹೇಳಲಿಲ್ಲ? ಅಲ್ಲ, ರಾತ್ರಿ ನಿದ್ದೆ ಮಾಡೋದ್ಬಿಟ್ಟು ಯಾರು ಈ ಥರ ಬೆಳಗಿನ ಜಾವದವರೆಗೂ TV ನೋಡ್ತಾ ಕೂರ್ತಾರೆ?
ಇದ್ರಲ್ಲಿ ಹೇಳಕ್ಕೇನಿದೆ, ಎಲ್ರಿಗೂ ಅವ್ರದೇ ಆದಂತ ಕೆಲವು ಅಭ್ಯಾಸಗಳಿರುತ್ತಪ್ಪ. ಅದೇ ಥರ ಇದು ನಮ್ಗಳ ಅಭ್ಯಾಸ. ನೀವೇನೇ ಯೋಚನೆ ಮಾಡಬೇಡಿ, ಇನ್ ಸ್ವಲ್ಪ ದಿನಗಳಲ್ಲೇ ನಿಮ್ಗಳಿಗೂ ರಾತ್ರಿ ಇಡೀ ಕೂತ್ಕೊಂಡು ಈ ಥರ ಟಿವಿ ನೋಡೋ ಅಭ್ಯಾಸ ಆಗ್ ಹೋಗುತ್ತೆ.
ಅಯ್ಯೋ ದೇವ್ರೇ.
ಮುಗೀತು, ಇನ್ನು ನಮ್ಮ ಸೊಸೆನ ನಿದ್ದೆ ಮಾಡ್ಸಕ್ ಯಾರಿಂದನೂ ಸಾಧ್ಯ ಇಲ್ಲ. ಈ ಲೈಟ್ ಬೆಳಕು, ಟಿವಿ ಸೌಂಡಲ್ಲಿ ನಿದ್ದೆ ಮಾಡೋದನ್ನ ನಾವುಗಳೇ ಅಭ್ಯಾಸ ಮಾಡ್ಕೋಬೇಕಷ್ಟೇ. ನಡೀರಿ ನಡೀರಿ. ನೋಡ್ರಮ್ಮ, ನೀವು ಟಿವಿ ನೋಡೋದನ್ನ ಮುಂದುವರ್ಸಿ. ನಂದಿನಿ, ಇದ್ಯಾಕೋ ಚೆನ್ನಾಗಿಲ್ಲ, ಬೇರೆ ಯಾವ್ದಾದ್ರೂ ಸಖತ್ ಇಂಟ್ರೆಸ್ಟಿಂಗ್ ಆಗಿರೋ ಫಿಲಮ್ ಹಾಕೆ ನೋಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.